ಅಲ್ಲ ಬುದ್ಧಿ, ಇದು ನಂಬೋ ಮಾತಾ ಬುದ್ಧಿ. ನನ್ನ ಮಗಳು ಸತ್ತು ಯಾವ ಕಾಲ ಆಯಿತು, ಇವಾಗ ಬಂದು ನನ್ನ ಮಗಳ ವಿಷಯ ಮಾತಾಡ್ತಾ ಇದ್ದೀರಲ್ಲ ನೀವು. ನಾವು ಏನು ಹೇಳೋಣ? ಹಾಂ.
ನೋಡಮ್ಮ ಮಾಚಮ್ಮ, ನಿನ್ನ ಮಗಳು ಬೆಳಗ್ಗೆಯಿಂದ ನನಗೆ ಬೆಳೆ ಕಾಟ ಕೊಡ್ತಾವಳೆ. ನಾನು ಅಷ್ಟೇ ನಾನು ಸುಮ್ಮನೆ ಇರೋನಲ್ಲ. ನಾನು ಏನಂತ ಗೊತ್ತಲ್ಲ ನಿಮ್ಕ. ನಿಮ್ಮ ಮಗಳು ಹಿಂಗೆ ತೊಂದರೆ ಕೊಡ್ತಾ ಇದ್ರೆ ಕಾಡೊಳಗೆ ಒಂದು ಸೌದೆ ಎತ್ತಕ್ಕೆ ಬಿಡಲ್ಲ ನಾನು ನಿಮ್ಮನ್ನ. ಉಪವಾಸದಿಂದ ಸಾಯ್ಬೇಕು ಇಬ್ರು. ಅಯ್ಯೋ ಹಂಗೆಲ್ಲ ಮಾಡಬೇಡ್ರಿ ಬುದ್ಧಿ, ಹಂಗೆಲ್ಲ ಮಾಡಬೇಡ್ರಿ. ಈ ಕಾಡನ್ನು ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀರಿ, ನೀವು ಹಂಗೆ ಮಾಡಿಬಿಟ್ರೆ ಹೆಂಗೆ ಬುದ್ಧಿ? ಹಂಗೆಲ್ಲ ಮಾಡಬೇಡ್ರಿ. ನಮ್ಮ ಮಗಳು ಸತ್ತು ಯಾವ ಕಾಲ ಆಯಿತು? ಹಾಂ, ಒಳಗೆ ಬಿದ್ದು ಸತ್ತೋಗಿತ್ತಲ್ಲ, ಇವಾಗ ಬಂದವಳೆ ಅಂತಂದರೆ ನಾನು ಏನು ಹೇಳಲಿ ಬುದ್ಧಿ?
ನೀವು ಹೇಳ್ದಂಗೆ ಕೇಳ್ತಾ ಇದ್ದೀರಲ್ಲ ಬುದ್ಧಿ. ಹಾಂ, ನಮ್ಮ ಚಿಕ್ಕ ಮಗಳನ್ನ ದ್ಯಾಪನ್ ಕೊಟ್ಟು ಮದುವೆ ಮಾಡ್ರಿ ಅಂದ್ರಿ, ಮದುವೆ ಮಾಡಿದ್ರಿ. ಅಲ್ಲ, ನೀವು ಕಾಡಕ್ಕೆ ಸೌದೆ ಎತ್ತಕ್ಕೆ ಬಿಡಲ್ಲ ಅಂತಂದರೆ ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬರ್ತಾನೆ. ಏನೋ ಸೌದೆ ಮಾಡ್ಕೊಂಡು ಆ ಜೀವನ ಮಾಡ್ತಾ ಇದ್ದೀರಿ ಬುದ್ಧಿ.
ಬುದ್ಧಿ, ಏನೋ ಕೆಟ್ಟ ಕನ್ಸು ಬಿತ್ತಿರ್ಬೇಕು ನಿಮ್ಕ. ನಮ್ಮ ಮಗಳು ಎಲ್ಲಿ ಬರ್ತಾಳೆ? ಹಾಂ, ಸತ್ತೋಗಿ ಎಷ್ಟು ದಿನ ಆಯಿತು. ನೀವು ನಾವೆಲ್ಲ ಸೇರಿ ಮಣ್ಣು ಮಾಡಿದ್ದು. ಇವಾಗ ನಮ್ಮ ಮಗಳು ಮಲ್ಲಿ ಬಂದವಳೆ ಅಂತಂದರೆ ನಾವು ಹೆಂಗೆ ನಂಬೋದು? ಏನೋ ಕೆಟ್ಟ ಕನ್ಸು ಬಿತ್ತಿರಬೇಕು. ಅದ್ಯಾರು ನಮ್ಮಲ್ಲೆಲ್ದು ನಿಮ್ಮ ಮನೆಗೆ ಯಾರೋ ಹೆಂಗ್ಸ್ ಬಂದವಳಂತೆ? ಓ ಆಯಮ್ಮನ, ಆಯಮ್ಮನ ಹೊಟ್ಟೋದ್ಲು ಬುದ್ಧಿ, ಸರೋಜಮ್ಮ ಅಂತ ಆಯಮ್ಮನ ಹೆಸರು.
ಆ ಅಮ್ಮನು ಹೊರ್ಟೋಗ್ಬಿಟ್ಲು ಬುದ್ಧಿ, ಇಲ್ಲ ಅವ್ರ ಊರು ಸೇರ್ಕೊಂಬಿಟ್ಲು, ಇಲ್ಲಿಲ್ಲ.
ಸರಿ ಆಯಿತು, ಏನೋ ಕನ್ಸೇನೋ, ಕನಸಲ್ಲ ಇದು ನಿಜನೇ. ನಿಮ್ಮ ಮಗಳು ಬಂದವಳೆ ಮಲ್ಲಿ. ಇಲ್ಲ ಬುದ್ಧಿ, ಇಲ್ಲ ಇಲ್ಲ. ಅಯ್ಯೋ ಬುದ್ಧಿ, ಏನಾಯ್ತು ಬುದ್ಧಿ?
ಏನಾಯ್ತು ನೋಡು, ಏನಾಯ್ತು ನೋಡು,
ಬುದ್ಧಿ ಏನಾಯ್ತು? ಏನಾಯ್ತು ಬುದ್ಧಿ? ಯಾಕೆ ಬುದ್ಧಿ? ನಾನು ಹೇಳಿಲ್ಲ ಮಾಚಾ, ನಿನ್ನ ಮಗಳು ಬಂದು ನಾನು ಹೊಡಿತಾವಳೆ ಅಂತ. ಬೆಳಗ್ಗೆಯಿಂದ ಇದೇ ಕೆಲಸ ಕೊಡ್ತಾವಳೆ. ನಾನು ಮಗಳ ನಮ್ಮ ಕಣ್ಣಿಗೆ ಕಾಣಿಸೇ ಇಲ್ಲಲ್ಲ ಬುದ್ಧಿ. ಇದೇನು ಬುದ್ಧಿ ಹಿಂಗೆ ಹೇಳ್ತಾ ಇದ್ದೀರಾ? ನಮ್ಮ ಕಣ್ಣಿಗೆ ಕಾಣಿಸ್ಬೇಕಾಗಿತ್ತಲ್ಲ ಬುದ್ಧಿ. ನಾವು ಇಲ್ಲೇ ಇದ್ದೀರಲ್ಲ, ನಮ್ಮ ಮಗಳು ಬಂದು ಹೊಡೆದಿದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ಲಲ್ಲ. ಇಲ್ಲ, ಬೆಳ್ಕೊಂಡು ಗತಿ ಕಾಣಿಸ್ತೀನಿ, ನೋಡ್ತಾ ಇರು. ಮಾಚ ಮಾಚ, ಏನಾಯ್ತು ಬುದ್ಧಿ? ಏನಾಯ್ತು ಮಾಚ? ಏನೋ ಕೈ ಕಾಲೆಲ್ಲ ಚಳುಕು ಚಳುಕು ಮಾಚ, ಇರೋ ಕಥೆ ಇಲ್ಲ ಮಾಚ, ಏನಾದರೂ ಮಾಡು ಮಾಚ.
ಅಯ್ಯೋ, ಏನಾಯ್ತು ನೋಡು ಬುದ್ಧಿವರ್ಗ ನೋಡು.
ಬುದ್ಧಿ ಬುದ್ಧಿ, ಮಾಚ ಮಾಚ, ನನ್ನ ಮನೆಯವ್ರಿಗೂ ಬಿಟ್ಬಿಡು ಮಾಚ.
ಹೋಗ್ ಹೋಗ್ ಬಿಟ್ಬಿಟ್ಟು ಹೋಗು, ಹೋಗ್ ಬುದ್ಧಿವರ್ನ ಬಿಟ್ಬಿಟ್ಟು ಹೋಗು.
ಸರ್ ನಡೀರಿ ಬುದ್ಧಿ, ನಡೀರಿ.
ಅಯ್ಯೋ, ಈ ಬುದ್ಧಿವರ್ ಯಾಕ ನಮ್ಮ ಮಗು ಮೇಲೆ ಹೇಳ್ತಾವ್ರಲ್ಲ? ಅವಳು ಸತ್ತು ಎಷ್ಟು ವರ್ಷಗಳಾಯ್ತು, ಅವಳು ಇವಾಗ ಬರೋದೇನು? ಹಾಂ, ಅಳ್ಬಾರ್ದಮ್ಮ, ಅಳ್ಬಾರ್ದು ಪಚ್ಚ. ಅಲ್ಲ, ನನ್ನ ಮಗಳು ಸತ್ತು ಎಷ್ಟೋ ವರ್ಷ ಆಗೋಯ್ತು, ಇವಾಗ ಬಂದು ಈ ಬುದ್ಧಿವರು ಇಲ್ದಿದ್ದೆಲ್ಲ ಅಪವಾದ ಆಗ್ತಾವ್ರಲ್ಲ, ಜನ ಏನು ಅನ್ಕೊಳಲ್ಲ? ಹಾಂ, ಯಾಕಿಂತ ಅಪವಾದ ಆಗ್ತಾವ್ರೆ? ಇಬ್ಬರು ಹೆಣ್ಮಕ್ಳನ್ನ ಕಳ್ಕೊಂಡು ನಾವು ಅನಾಥರ ಕುಂತಿದ್ದೀರಿ, ಈ ಬುದ್ಧಿಯವ್ರು ನೋಡಿದ್ರೆ ಇಂಥ ಅಪವಾದನೆ ಆಗ್ತಾವ್ರೆ. ಏನಪ್ಪ ಮಾಡೋದು ಭಗವಂತ?
ಏನೋ ಸಾಯೋಣ ಏನನ ಮಾಡ್ಕೊಂಡು ಅಂತಂದ್ರೆ ಈ ಹಸುಕಂದನ್ನ ಯಾರು ನೋಡ್ಕೊಂತಾರೆ? ಇದ್ರಕ್ಕೋಸ್ಕರನಾದರೂ ನಮ್ಮ ಜೀವ ಇಟ್ಕೊಂಡೇ ಇರಬೇಕು, ಏನು ಮಾಡೋಕ್ಕಾಗಲ್ಲ.
ಅದೇ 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 ಅದೇ.
ಏನಪ್ಪ ದೇವಪ್ಪ?
ಅದೇ ನನ್ನ ಮಗನ ಕೊಡ್ಬಿಡು, ನಾನು ಮಗನ ಕೊಡ್ಬಿಡು ನೀನು. ಹ್ಞೂ, ನಾನು ಸಾಕಂತೀನಿ, ನಿಮ್ಮ ಕೈಲಿ ಆಗಲ್ಲ. ಅದೇ ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳ್ದಿರೋ ಇಲ್ಲ ಅನ್ನೋದು ಗ್ಯಾರಂಟಿ ಇಲ್ಲ. ವಯಸ್ಸು ಆಗೋಯ್ತು ನಿಮ್ಗೆ, ನಿಮ್ಮ ಕೈಲಿ ಆಗಲ್ಲ. ನನ್ನ ಮಗನ ನನಗೆ ಕೊಟ್ಬಿಡೋದೆ. ಅದೇ ನನ್ನ ಮಗನ ನನ್ನ ಕೈಗೆ ಕೊಟ್ಬಿಡು, ನಾನು ಸಾಕಂತೀನಿ, ಕೊಡೋದೆ. ಅದೇ ಅದೇ.
ಸುಮ್ಮನೆ ಹೋಗಪ್ಪ, ಯಾಕೆ ಸುಮ್ಮನೆ ತೊಂದರೆ ಕೊಡ್ತೀಯ? ಹೋಗು, ಕುಡ್ದಿದ್ಯಲ್ಲ, ಹೋಗಿ ಮಲ್ಕೋ ಹೋಗು. ಯಾಕೆ ಸುಮ್ಮನೆ ತೊಂದರೆ ಕೊಡೋದು ನೀನು ಬಂದು ಬಂದು? ಆ ಮಗು ಹತ್ತು ಹತ್ತು ಇವಾಗ ಸುಮ್ಮನೆ ಹಂಗೆ ಮಲ್ಕೊಂಡೈತೆ.
ನನ್ನ ಮಗನು ಯಾಕಂತ ಹೇಳಿದ ಅವನೇ, ತಾಯಿ ಇಲ್ಲದೆ ತಪ್ಪನೇ ಅದೇ ಅವನು. ನಾನಾದರೂ ನೋಡ್ಕೊಂತೀನಿ, ಕೊಡು ಅತ್ತೆ. ನಾನು ಮದುವೆ ಮಾಡ್ಕೊಂಬರ್ತೀನಿ ಅತ್ತೆ, ಮದುವೆ ಮಾಡ್ಕೊಂಬರ್ತೀನಿ. ನಾನು ಮಗನಿಗೆ ತಾಯಿನ ತಂದೆ ತರ್ತೀನಿ ನಾನು.
ಹೋಗು ಹೋಗು, ಮದುವೆ ಮಾಡ್ಕೊಂಡು ನಿನ್ನ ಪಾಡಿಗೆ ನಿನ್ನ ಜೀವನ ನೀನು ಮಾಡ್ಕೋಗು. ಯಾಕೆ ಸುಮ್ಮನೆ ಇಲ್ಲಿ ಬಂದು ಗಲಾಟೆ ಮಾಡ್ತೀಯಾ?
ಅದೇ ಆ ಅಮ್ಮನಿದ್ದಲ್ಲ ಎಲ್ಲದೇ?
ಆಯಮ್ಮನ ಪಾಡ್ಕ ಆಯಮ್ಮನ ಓದ್ಲು ಹೋಗು. ಹೋಗಪ್ಪ, ಸುಮ್ಮನೆ ಇಲ್ಲಿ ಬಂದು ಗಲಾಟೆ ಮಾಡಬೇಡ, ಹೋಗು.
ಮಾಚಿ ನಡಿ, ಒಳಗಡೆಗೆ ನಡಿ, ಮಲ್ಕೊಳ್ಳೋಣ ನಡಿ.
ಎಲ್ಲಿ ಬುದ್ಧಿವರು?
ಅವ್ರ ಅವ್ರ ಮನೆಗೆ ಹೋದ್ರು ನಡಿ ನಡಿ, ಮಲ್ಕೊಳ್ಳೋಣ ನಡಿ. ಮಾವ ಮಾವ, ಏ ಮಾವ, ನಾನು ಮಗನ ನನಗೆ ಕೊಡ್ಬಿಡು, ನಾನು ನನ್ನ ಮದುವೆ ಮಾಡ್ಕೊತೀನಿ. ನಾನು ಮಗನಿಗೆ ತಾಯಿ ತಾಯಿ ಪ್ರೀತಿ ಕೊಡ್ತೀನಿ ನಾನು. ಕೊಡ್ಬಿಡು ಮಾವ ನನ್ನ ಮಗನ ನನ್ಗೆ. ದ್ಯಾವಪ್ಪ, ಯಾಕಪ್ಪ ಸುಮ್ಮನೆ ಬಂದು ಇಲ್ಲಿ ಗಲಾಟೆ ಮಾಡ್ಕೊತೀಯ? ಹೋಗು, ನಮ್ಮ ಬಾಧೆಯೊಳಗೆ ನಾವಿದ್ರೆ ನಿಂದೊಂದು ರಾಮಾಯಣ ಅಲ್ಲ. ಹಾಂ ಮಾವ, ನೀವಿಬ್ಬರು ಬದುಕಲ್ಲ ಆಯಿತಾ? ಎಷ್ಟು ದಿನ ಇದ್ದೀರಾ ಅಮ್ಮಮ್ಮ ಅಂದರೆ ಇನ್ನೊಂದು ಆರು ತಿಂಗಳು ಇದ್ದೀರಾ? ಹಾಂ, ಸತ್ತೋತೀರಿ. ಆಮೇಲೆ ನನ್ನ ಮಗನ ಅನಾಥ ಆಗ್ಬಿಡ್ತಾನೆ. ಅದಕ್ಕೆ ನಾನು ನನ್ನ ಮದುವೆ ಮಾಡ್ಕೊಂಬರ್ತೀನಿ ಇವಾಗ. ಹ್ಞೂ, ನನ್ನ ಮಗು ನಂಗೆ ಕೊಡ್ಬಿಡು. ಮಾಡ್ಕೊಂಬ ಹೋಗಪ್ಪ, ಮಾಡ್ಕೊಂಬ ಹೋಗಿ ನನ್ನ ಮದುವೆ. ಯಾರು ಬೇಡ ಅಂತ ಹೇಳಿದ್ರು? ಯಾರು ಬೇಡ ಅಂತ ಹೇಳಿದ್ರು ಹೇಳು. ಅಯ್ಯೋ ಬದ್ರಿ, ಅಯ್ಯೋ ಅಯ್ಯೋ, ನನ್ನ ಯಾರಾದರೂ ಕಾಪಾಡ್ರಪ್ಪ ಈ ಮಲ್ಲಿ ಕೈಗಿಂದ. ಅಯ್ಯೋ ಬದ್ರಿ, ಬದ್ರಿ, ಅಯ್ಯೋ
ಅಯ್ಯೋ, ಅದಕ್ಕೆ ಬುದ್ಧಿವರು ಅಂಕಿಸ್ತವ್ರೆ.
ಬದ್ರಿ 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 ಬದ್ರಿ, ಅಯ್ಯೋ ಈ ಬುದ್ಧಿವರ್ಗೆ ಏನಾಗುತ್ತೆ? ಬುದ್ಧಿ ಬುದ್ಧಿ, ಲೇ ದೇವ ಬಾರೋ ಬಾರೋ ಕಾಪಾಡೋ. ಏ ದೇವ, ಬುದ್ಧೆ ಬುದ್ಧೆ, ಏ ನನಗೆ ಎಣ್ಣೆಗಿನ ಜಾಸ್ತಿ ಕುಡ್ಬಿಟ್ಟಿರ ಹೆಂಗೆ? ದೇವಪ್ಪ ಇಲ್ಲಪ್ಪ, ಇಲ್ಲ ಇಲ್ಲ. ಬುದ್ಧಿ ಎದ್ದೇಳ್ರಿ ಎದ್ದೇಳ್ರಿ, ಯಾಕೆ ಯಾಕೆ ಹಿಂಗೆ ಬಿದ್ದೋಗಿದ್ದೀರಿ? ಮಾತಾ ಮನೆಯೊಳಗಿಂದ ಈಚೆಗೆ ಎಳ್ಕೊಂಬಂದು ಹಾಕ್ಬಿಟ್ಲಪ್ಪ ನಿನ್ನ ಮಗಳು ಮಲ್ಲಿ. ನಿನ್ನ ಮಗಳು ಮಲ್ಲಿ ನಾನು ಈಚೆಗೆ ಹಾಕ್ಬಿಟ್ಲಪ್ಪ. ಮಲ್ಲಿನ ಮಲ್ಲಿದದು ಯಾವಾಗ ಇದು ಇವಾಗ ಎಲ್ಲ ಬಂದು ಮಲ್ಲಿ. ಹಾಂ, ಮಲ್ಲಿ ಮಣ್ಣು ಆಗೋದಲ್ಲ. ಇವನು ಯಾವನು ಊತು ಮಗನು ಕುಡಿದ್ಬಿಟ್ಟು ಏನೋ ಮಾತಾಡ್ದಾನೆ. ಏ ಕರ್ಕೊಂಡು ಹೋಗದ ಲೇ, ನಿಮ್ಮನ್ನೆಲ್ಲ ಸುಮ್ಮನೆ ಬಿಡಲ್ಲ ನಾನು. ಕಾಡಾಗ ಒಂದು ಸೌಟೆ ಎತ್ತಕ್ಕೆ ಬಿಡಲ್ಲ. ಎಲ್ಲ ಆಟ ಆಡ್ತಾ ಇದ್ದೀರಾ, ಆಟ ಆಡ್ತಾ ಇದ್ದೀರಾ ನನ್ನ ಹತ್ರ? ಅಯ್ಯೋ ಇಲ್ಲ ಬುದ್ಧಿ, ಇಲ್ಲ ಇಲ್ಲ, ದೇವರನಿಗೂ ಇಲ್ಲ. ನಡೀರಿ ಬುದ್ಧಿ, ನಡೀರಿ
ಅಲ್ಲೇ ಇರು ಅಷ್ಟೊತ್ತು, ಬರಬೇಡ ನೀನು.
ನಡೀರಿ ನಡೀರಿ, ಒಳಗೆ ನಡೀರಿ ನಡೀರಿ. ಥೋ ಅಯ್ಯೋಣ, ಎಣ್ಣೆ ಹಾಕ್ಬಿಡವನ, ನೀರು ಹಾಕಂದಿರನ ಕುಡ್ದು ಬಿಡವನೆ. ಅದಕ್ಕೆ ಹೆಂಗಂಗ ಆಡ್ದವ ನೀನು. ಹಾಂ, ನೀರು ಹಾಕಂದಿರ ಕುಡಿದು ಬಿಡವನೆ. ನೀರು ಹಾಕೊಂಡು ಕುಡಿಬೇಕು ಬುದ್ಧಿ, ನೀರು ಹಾಕಂದಿರ ಕುಡಿದ್ರೆ ಹಿಂಗೆ ಆಗೋದು. ಲೇ ಲೇ ದ್ಯಾವ, ನೀರು ಹಾಕೊಂಡು ಕುಡ್ದಿಲ್ಲ, ನೀರು ಹಾಕಂದಿರನೂ ಕುಡ್ದಿಲ್ಲ. ಎಲ್ಲ ಎಲ್ಲ ಆಟಗಳಾಡ್ತಾ ಇದ್ದೀರಾ ನೀವು. ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ. ಅದೇ ನಾನು ಏನು ನೋಡಿದ್ದೀನಿ, ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬರ್ತೀನಿ,
ದೇವ್ರು ಒಳ್ಳೇದು ಮಾಡ್ಲಿನಪ್ಪ. ಹೋಗಪ್ಪ, ಮದುವೆ ಮಾಡ್ಕೊಂಬಂದು ನಿನ್ನ ಜೀವನ ನೀನು ಮಾಡಪ್ಪ. ತೊಂದರೆ ಕೊಡಬಾರ್ದು ಒಬ್ರಕ.
ಮಾಡ್ಕೊಂಬರ್ತೀನಿ ಮದುವೆ ಮದುವೆ ಮಾಡ್ಕೊಂಡು ಬಂದೇ ಬರ್ತೀನಿ. ನನ್ನ ಮಗನ ಕೊಡ್ಬೇಕು ನೀನು.
ಅದಂತೂ ಆಗದೆ ಇರೋ ಮಾತು. ನನ್ನ ಮೊಮ್ಮಗನ ಮಾತ್ರ ನಿನ್ಗೆ ಕೊಡಲ್ಲ. ನಿನ್ನ ಜೀವನ ನೀನು ನೋಡ್ಕೊ. ನಾವು ಯಾವುದೇ ಕಾರಣಕ್ಕೂ ಮಗುನ ಮಾತ್ರ ನಿನ್ಗೆ ಒಪ್ಸಲ್ಲಪ್ಪ, ನಮ್ಮ ಪ್ರಾಣ ಇರೋವರೆಗೂ.
ಅದೇ ನನ್ನ ಮಾತು ಕೇಳಿದೆ.
ಅದು ಆಗದೆ ಇರೋ ಮಾತಪ್ಪ, ಮಗುನ ನಾವು ಯಾರಿಗೂ ಕೊಡಲ್ಲ.
ಅದೇ
ಹೋಗಪ್ಪ, ಸುಮ್ಮನೆ ಹೋಗು.
ನಾವು ಅದೇ ಏನು ಏನು ಮದುವೆ ಕೇಳಲ್ಲ. ಹಾಂ, ಅಯ್ಯೋ ಅದೇ ನನ್ನ ಹೊಡಿತಾ ಇರೋದು. ಅದೇ ನನ್ನ ಮಗ ನಂಗೆ ಓಡ್ಬಿಡೋದೆ. ನಾನು ಮದುವೆ ಮಾಡ್ಕೊಂಬರ್ತೀನಿ. ಅದೇ ಅದೇ ನನ್ನ ಮಗ ನಂಗೆ ಓಡ್ಬಿಡೋದೆ. ಅದೇ.
ಮುಂದುವರಿಯುವುದು.